ಸರಿ ಮಕ್ಕಳ, ನಾನು ಖಾಲಿ ಗುಹೆಗೆ ಹೋಗ್ಬರ್ತೀನಿ, ನೀವು ಭದ್ರವಾಗಿರಿ. ಬೇಗ ಬನ್ನಿ ಅಮ್ಮ. ಟೀನು ಅಲ್ಲಿಂದ ಹಾರ್ಕೊಂಡು ಹೋಗುತ್ತೆ. ಆಮೇಲೆ ಅದು ಸ್ವಲ್ಪತ್ತಲ್ಲೇ ಖಾಲಿ ಗುಹೆಯಿಂದ ಒಂದು ಬ್ಲೂ ಆಪಲ್ನ ತಗೊಂಡು ಬರುತ್ತೆ. ಬ್ಲೂ ಆಪಲ್ ಸೂಪರ್ ಅಮ್ಮ. ಟೀನು ಬ್ಲೂ ಆಪಲ್ನ ಚಂದ್ರನ ಬೆಳಕಲ್ಲಿ ಕೆಳಗಡೆ ಇಡ್ತಾಳೆ. ಮೂವರು ತುಂಬಾನೇ ಸಂತೋಷದಿಂದ ಅವರ ಗೂಡಲ್ಲಿ ಹೋಗಿ ಮಲ್ಕೋತಾರೆ. ಬೆಳಗ್ಗೆ ಕೋಳಿ ಕೂಗಿದ ತಕ್ಷಣ ಅವರು ಮೂವರು ಎದ್ದೊಳ್ಬಿಡ್ತಾರೆ. ಅಮ್ಮ, ಬೆಳಕಾಯ್ತಮ್ಮ, ಬಾ ಅಮ್ಮ, ಹೋಗಿ ಆಪಲ್ ತಿನ್ನೋಣ. ಆಯ್ತು ಮಕ್ಕಳ. ಮೂವರು ಗೂಡಿನಿಂದ ಇಳಿದು ಕೆಳಗಡೆ ಬರ್ತಾರೆ. ಕೆಳಗಡೆ ಬಂದು ನೋಡಿದ್ರೆ ಅಲ್ಲಿ ಪಾಪ ಗ್ರೀನ್ ಆಪಲ್ ಕಾಣಿಸ್ತಿಲ್ಲ. ಅರೆ, ಇದೆಂಗ್ ಸಾಧ್ಯ? ಬ್ಲೂ ಆಪಲ್ ನಾನು ಇಲ್ಲೇ ಇಟ್ಟಿದ್ದೆ ಅಲ್ವಾ? ಅದೇ ಸಮಯಕ್ಕೆ ಅಲ್ಲಿ ಕಾಲು ಬರ್ತಾನೆ.
ಅರೆ ಟೀನು, ಆ ಬ್ಲೂ ಆ್ಯಪಲ್ ತಗೋಬಾ, ತಿನ್ನೋದಕ್ಕೆ ಕಾತರದಲ್ಲಿದ್ದೀನಿ ನಾನು.
ಟೀನು ತುಂಬಾನೇ ಕೋಪದಿಂದ ನಡೆದ ಎಲ್ಲಾ ವಿಷಯನೂ ಹೇಳ್ತಾಳೆ.
ಹ್ಮ್, ಇದನ್ನ ಖಂಡಿತವಾಗಿ ಆ ಗೋಲ್ಡಿನೇ ಮಾಡಿರ್ಬೇಕು. ನಾನು ಅವನನ್ನ ಕರ್ಕೊಂಬರ್ತೀನಿ.
ಹಂಗಂತೇಳಿ ಕೋಪದಿಂದ ಕಾಲು ಅಲ್ಲಿಂದ ಹೋಗ್ತಾನೆ. ಸ್ವಲ್ಪತ್ತಲ್ಲೇ ಅಲ್ಲಿಗೆ ಗೋಲ್ಡಿ ಮತ್ತೆ ಅದರ ಹೆಂಡ್ತಿನ ಕರ್ಕೊಂಡ್ ಬರುತ್ತೆ.